ಯಾರಿಪ್ಪ?
ಬಂಡರಗೋಟೆಯ ಮಾಸಿದ್ ಗಾಯಕ್ವಾಡ.
ಹಾ, ಹೌದು.
ಸಂಭಾಷಣೆಕಾರರು ನಮ್ಮ Alagi ಪಿಂಟು ಮಾಸ್ತರ.
ಹೌದ್ರಿ ಸರ.
ಹಿಂಗ ಗೇನ ಸಿದ್ದೇಶ್ವರ ಗಾಯನ ಸಂಘ ಮಾಡಿಕೊಂಡ ಅಮೋಘ ಸಿದ್ದೇಶ್ವರ ಚರಿತ್ರೆಯನ್ನ ಹಾಡೋಗೋಸ್ಕರವಾಗಿ ಇಲ್ಲಿಗೆ ಬಂದಿದ್ದಾರೆ.
ಹಾ, ಹೌದು. ಹೌದ್ರಿಪ್ಪ.
ಅವರ ಜೊತೆಯಾಗಿ ಹಳ್ಳೂರ ಗ್ರಾಮದ ವೀರಭದ್ರೇಶ್ವರ ಕಲಾ ಗಾಯನ ಸಂಘ ತಮ್ಮೂರಿಗೆ ನಾವು ಕೂಡ ಮಾಳಿಂಗರಾಯ ಬೀರದೇವರ ಚರಿತ್ರೆಯನ್ನ ಹಾಡೋಗೋಸ್ಕರವಾಗಿ ಬಂದಿದ್ದೀವಿ.
ಹಾ, ಬಂದೇವಿ.
ಮನುಷ್ಯ ಜನ್ಮಕ್ಕ ಬಂದ ಮೇಲೆ ಮುಖ್ಯವಾಗಿರತಕ್ಕಂಥ ಎರಡು ಸಾಧನಗಳುಂಟು
ಹಾ, ಯಾವ್ರಿಪ್ಪ ಅವು?
ಜೀವನದೊಳಗ. ಮನುಷ್ಯ ಜನ್ಮಕ್ಕ ಏನ ಹಣ ಶ್ರೇಷ್ಠೋ ಅಥವಾ ಗುಣ ಶ್ರೇಷ್ಠೋ,
ಹಾ, ಮತ್ರಿ? ಹೌದು.
ಹಿಂಗ ಎರಡು ವಿಷಯಗಳನ್ನ ಇಟ್ಟಾರ.
ಹಾ,
ನಿಮ್ಮ ಪಾಳ್ಯದೊಳಗ ನೀವು ವಿಷಯ ಹಿಡ್ಕೊಂಡ ಮುಂದಿನವರಿಗೆ ಚಾನ್ಸ್ ಕೊಡಬೇಕು, ಪಾಳೆಕ್ ಪಾಳೆ ಮಾತಾಡ್ಕೋತ ಹೋಗ್ಬೇಕು ಅನ್ನುವಂತ ಮಾತನ್ನ ಹೇಳ್ಯಾರ.
ಮುಂದಿನವ್ರಿಗೆ ಚಾನ್ಸ ಹೌದು.
ಅದಕ್ಕ ಇವತ್ತಿನ ದಿವಸ ಒಳ್ಳೆಯ ಒಂದ ಕಾರ್ಯಕ್ರಮ ನಡೀತದ. ಗುಣ ಅನ್ನತಕ್ಕಂಥ ಪಾಲ ನಮಗ ಬಂದದ, ಹಣ ಅನ್ನುವಂತ ಪಾಲ
ನಮಗಿದ ನಮ್ಮ ಸರಿಜೋಡಿ ಕಲಾ.
ಪಿಂಟು ಮಾಸ್ತರ್ ಹೋಗ್ಯದ.
ಹೌದ್ರಿಪ್ಪ.
ಜೀವನದೊಳಗ ಹಣ ಯಾವಾಗ ಬೇಕಾದಾಗ ಗಳಿಸಬಹುದು,
ಹೌದು.
ಖರೆ ಗುಣ ಗಳಿಸಬೇಕಾದ್ರ ಬಾಳ ದಿವಸ ಬೇಕು.
ಹಾ, ಹೌದು.
ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹೌದು.
ಅಖಿಲಾಂಡ ಕೋಟೆ ಬ್ರಹ್ಮಾಂಡಕ್ಕೆ ಒಡೆಯ
ಹೌದ್ರಿ ಸರ.
ಪಂಚಮುಖದ ಪರಮಾತ್ಮನ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ,
ಸಮರ್ಪಿಸುತ್ತಾ
ಪರಮಾತ್ಮನ ಪಂಚಮುಖಗಳಲ್ಲಿ ಸದೋಜಾತ ಮುಖದಿಂದ
ಹಾ,
ವಾಣಿಯಾಗಿ ಭೂಲೋಕದಲ್ಲಿ ಕೋಲಿಪಾಕಿಯ ಸೋಮನಾಥ ಲಿಂಗ ಶ್ರಾವಣ ಮಾಸ ಸೋಮವಾರ ಸೂರ್ಯ ಉದಯಕ್ಕೆ ಅವತರಿಸಿ ಬಂದಿರತಕ್ಕಂಥ
ಹೌದು. ಅವ್ರ್ಯಾರಿಪ್ಪ ಗುರುಜಿಯವರ?
ರೇವಣ ಸಿದ್ದೇಶ್ವರನ ಕರ್ತುಗದ್ದಿಯು ಕೂಡ ನತಮಸ್ತಕನಾಗಿ
ಹೌದು.
ಸೂರಮ್ಮ ದೇವಿಯ ಸುತ ಬರಮದೇವರ ಕಂದ
ಆಹಾ,
ದುಷ್ಟರನ್ನ ಮರ್ದನ ಮಾಡಿ ನಂಬಿದ ಭಕ್ತರನ್ನು ಕೈ ಹಿಡಿದು ಸಲವಿ
ಹೌದ್ರಿಪ್ಪ.
ಶಿರಾಡೋಣ ಗ್ರಾಮದಲ್ಲಿ ವಾಸಗೈದಿರತಕ್ಕಂಥ ಶಿವನೇ ಶಿಡಿಯಾನ ಸಿದ್ಧನ ಕರ್ತುಗದ್ದಿಗೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ
ಹೇಳುತ್ತಾ
ಬಾರಾಮತಿಯಲ್ಲಿ ಹುಟ್ಟಿ ತೇರಾಮತಿಯಲ್ಲಿ ಬೆಳೆದು ಜತ್ತೆ ನಾರಾಯಣಪುರ ಹುಲಜಂತಿ ಗ್ರಾಮದ ಬಬ್ಬೂಲಿ ವನದಲ್ಲಿ ಹಿಂಬಾಗಿ ನೆಲೆಸಿರತಕ್ಕಂಥ
ಆಹಾ,
ಕಾಡಿದ ಗುರುವಿಗೆ ಬೇಡಿದ್ದ ಕೊಟ್ಟು ಗುರು ಬೀರದೇವರಿಗೆ ಹುಲಿ ಹಾಲನ್ನು ತಂದ ಉಣಿಸಿರತಕ್ಕಂಥ
ಅವ್ರ್ಯಾರಿಪ್ಪ?
ಮಹಿಮಾಪುರುಷ ಮಾಳಿಂಗರಾಯನ ಕರ್ತುಗದಿಯು ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳುತ್ತಾ
ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಮೂರೂರು ಸೀಮೆ ಮುಮ್ಮೆಟ್ಟ ಗುಡ್ಡದ ಮೇಲೆ ಆಸೀನರಾಗಿರತಕ್ಕಂಥ ಶಿವಯೋಗಿ ಅಮೋಘ ಸಿದ್ದೇಶ್ವರನ ಕರ್ತುಗದಿಯು ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ
ಹೌದು. ಹೇಳಿ
ಬೆಳಗಾವಿ ಜಿಲ್ಲೆಯ
ಹಾ
ಚಿಕ್ಕೋಡಿ ತಾಲೂಕಿನ ಗಂಡು ಮೆಟ್ಟಿದ ನಾಡು
ಹೌದ್ರಿಪ್ಪ.
ಅಮೋಘ ಸಿದ್ದೇಶ್ವರನ ಕರ್ತುಗದಿ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ
ಸಮರ್ಪಿಸುತ್ತಾ
ಅಮೋಘ ಸಿದ್ಧ ಮುತ್ಯಾಗ ನಾಲ್ಕ ಮಂದಿ ಗಂಡ ಮಕ್ಕಳು, ಒಬ್ಬಕ್ಕಿ ಹೆಣ್ಣು ಮಗಳು
ಹೌದ್ರಿ ಸರ.
ರೆಬಕಾದೇವಿ.
ಹೌದು.
ಮೇಲನಾಡಕ್ಕೆ ಬಂದ ಜನ್ನಮ್ಮ ಅಂತ ಮರುನಾಮ ಆಯ್ತು.
ಹೌದ್ರಿ ಸರ.
ಜನ್ನಮ್ಮ ತಾಯಿಯ ಉದರದಿಂದ ಮಲಕಾರಿ ಸಿದ್ಧ, ಅರ್ಯಾನ ಸಿದ್ಧ ಗಂಡ ಮಕ್ಕಳಿಬ್ಬರು ಹುಟ್ಟಿ ಬಂದ್ರು.
ಹೌದು.
ಇಂಥ ಒಂದು ಪುಣ್ಯ ಸ್ಥಾನದೊಳಗ ಅವರ ಅವತಾರ ಆಯ್ತು.
ಹೌದ್ರಿ ಸರ.
ಕೆರೂರ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಅರಣ್ಯ ಸಿದ್ದೇಶ್ವರ ಮಲಕಾರ ಸಿದ್ದೇಶ್ವರನ ಗದ್ದಿಗೆಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳುತ್ತಾ
ಕೆರೂರ ಗ್ರಾಮದ ಅಧಿದೇವನಾಗಿರತಕ್ಕಂಥ ಮಹಿಮಾಪುರುಷ ಮಾಳಿಂಗರಾಯನ ಕರ್ತುಗದಿಯು ಕೂಡ ನಮ್ಮ ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳನ್ನ ಹೇಳಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಹೇಳುತ್ತಾ ಏನ್ ಮಾಡ್ಯಾರಿ ಸರ?
ಅಮೋಘ ಸಿದ್ದೇಶ್ವರ ಜಾತ್ರೆಯನ್ನ ಹಮ್ಮಿಕೊಂಡು
ಹೌದು.
ಬಹಳ ಆತುರತೆಯಿಂದ ಇಲ್ಲಿ ಬಂದ ಕೂಡಿರ್ತಕ್ಕಂಥ ನನ್ನ ತಾಯಂದಿರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ
ಹಾ ಹೌದು.
ಹಾಗೂ ಗುರು ಸ್ವರೂಪಿಗಳೇ, ತತ್ವಜ್ಞಾನಿಗಳೇ, ನಮ್ಮ ಸರಜೋಡಿಯಾಗಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುಂಬಾರಿ ಗ್ರಾಮದ ಗೇನಸಿದ್ದೇಶ್ವರ ಗಾಯನ ಸಂಘದ ಕಲಾವಂತರಿಗೂ ಕೂಡ, ಪುರಾಣ ಪಂಡಿತರಿಗೂ ಕೂಡ, ತತ್ವಜ್ಞಾನಿಗಳಿಗೂ ಕೂಡ, ಗುರುಬಂಧುಗಳಿಗೂ ಕೂಡ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೌದ್. ಹಾ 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 ಏನ್ ಮಾಡ್ಬೇಕ್ರಿಪ್ಪ? ಹೇಳಿ.
ಅಮೋಘ ಸಿದ್ಧ ಮುತ್ಯಾನ ಜಾತ್ರೆ ನಿಮಿತ್ತವಾಗಿ ಆ ಭಗವಂತನ ನಾಮಸ್ಮರಣೆಗೋಸ್ಕರವಾಗಿ ಎರಡು ಡೊಳ್ಳು ಹಾಡಿನ ಮ್ಯಾಲಗಳನ್ನ
ಹೌದು. ಕರ್ಸಿದ್ದಾರೆ.
ಕರೆಸಿದ್ದೀರಿ ಪುಣ್ಯಾತ್ಮರೇ.
ಹೌದು.
ಯಾವ ಸೊಲ್ಲಾಪುರ ಜಿಲ್ಲೆಯ ಸೊಲ್ಲಾಪುರ ತಾಲೂಕಿನ ಕುಂಬಾರಿ ಗ್ರಾಮದ ಗೇನಸಿದ್ದೇಶ್ವರ ಗಾಯನ ಸಂಘ, ಆ ಸಂಘದಲ್ಲಿ ಮುಖ್ಯ ಹಾಡ್ತಿರ್ತಕ್ಕಂಥ ನಮ್ಮ
ಹಾ ಯಾರಿಪ್ಪ?
ಬಂಡರಗೋಟೆಯ ಮಾಸಿದ್ ಗಾಯಕ್ವಾಡ, ಸಂಭಾಷಣೆಕಾರರು ನಮ್ಮ Alagi ಪಿಂಟು ಮಾಸ್ತರ.
ಹಾ ಹೌದು. ಹೌದ್ರಿ ಸರ.
ಹಿಂಗ ಗೇನಸಿದ್ದೇಶ್ವರ ಗಾಯನ ಸಂಘ ಮಾಡಿಕೊಂಡು ಅಮೋಘ ಸಿದ್ದೇಶ್ವರ ಚರಿತ್ರೆಯನ್ನ ಹಾಡೋಗೋಸ್ಕರವಾಗಿ ಇಲ್ಲಿಗೆ ಬಂದಿದ್ದಾರೆ.
ಹಾ ಹೌದು. ಹೌದ್ರಿಪ್ಪ.
ಅವರ ಜೊತೆಯಾಗಿ ಹಳ್ಳೂರ ಗ್ರಾಮದ ವೀರಭದ್ರೇಶ್ವರ ಕಲಾ ಗಾಯನ ಸಂಘ ತಮ್ಮೂರಿಗೆ ನಾವು ಕೂಡ ಮಾಳಿಂಗರಾಯ ಬೀರದೇವರ ಚರಿತ್ರೆಯನ್ನ ಹಾಡೋಗೋಸ್ಕರವಾಗಿ ಬಂದಿದ್ದೀವಿ.
ಹಾ ಬಂದೇವಿ. ಹೌದು.
ನಾವು ಮಾಡುವಂತ ಒಂದು ಸೇವಾದಲ್ಲಿ ಹಾಡುವಂತ ಹಾಡಿನಲ್ಲಿ ಆಗಲಿ, ಮಾತಾಡುವಂತ ಮಾತಿನಲ್ಲಿ ಆಗಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಆಗಲಿ, ಬಾರಿಸ್ತಕ್ಕಂಥ ವಾದ್ಯದಲ್ಲಿ ಆಗಲಿ ಅನೇಕ ತಪ್ಪ ದೋಷಗಳು.
ಹಾ ಹೌದು. ಆಗ್ತಾವ್ರಿಪ್ಪ.
ಜ್ಞಾನಿ ಒಂದು ಮಾತನ್ನ ಹೇಳ್ತಾನ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳ್ತಾರೆ.
ಏನತ್ತರಿಪ್ಪ? ಹೌದ್ರಿ ಸರ.
ಏನಾದರೂ ಎಲ್ಲವಿಲ್ಲದ ನಾಲಿಗೆ ತೊದಲ ಮಾತಾಡಿದರೂ ಕೂಡ ತಪ್ಪನ್ನುವಂತದನ್ನು ಬದಿಗಿಟ್ಟು ಒಪ್ಪನ್ನುವಂತದ್ದು ಮಾತ್ರ ತಮ್ಮ ಆತ್ಮದಲ್ಲಿಟ್ಟುಕೊಂಡು ಸ್ವೀಕಾರ ಮಾಡಿ ಹೊತ್ತು ಹೊಂಡುವರೆಗೆ ನಾವು ನೀವುಗಳು ಕೂಡಿ ಆ ಭಗವಂತನ ಸೇವೆಯಲ್ಲಿ ಪಾತ್ರರಾಗ್ತಾ ಇದ್ದೀವಿ ಪುಣ್ಯಾತ್ಮರೇ.
ಹಾ ಹೌದು. ಹೌದ್ರಿ ಸರ.
ಈಗಾಗಲೇ ನಮ್ಮ ಕಮಿಟಿ ಹಿರಿಯರು ಕೂಡ ನಮ್ಮ ಪುಟ್ಟು ಮಾರಾಯರು ಬಂದು ಒಂದು ಮಾತನ್ನು ಹೇಳಿದ್ರೆ ಎಲ್ಲಾ ಒಂದು ಕಮಿಟಿ ಹಿರಿಯರ ಅಪ್ಪಣೆಯನ್ನು ತೆಗೆದುಕೊಂಡು
ಏನ್ ಮಾಡ್ಯಾರ್ರಿ? ಏನ್ ಹೇಳ್ಯಾರಿಪ್ಪ?
ಟೈಮ್ ಬಹಳ ಪಾಸ್ ಆಗಬಾರ್ದು, ಮತ್ತ ಪಾಳೆ ನೀವು ಜಲ್ದಿ ಮುಗಿಸ್ಕೊಡ್ಬೇಕು, ಹಾಲ ಮತದಲ್ಲಿ ಅಡಕವಾಗಿರತಕ್ಕಂತ ವಿಷಯಗಳ ಚರ್ಚೆ ನಡಿಬೇಕು ಅನ್ನುವಂತ ಮಾತನ್ನು ಹೇಳಿದ್ರು.
ಹೌದು. ಹೌದು. ನಡಿಬೇಕು ಹೌದ್ರಿ ಸರ.
ಎರಡು ವಿಷಯಗಳನ್ನ ನಡ್ಸೋಗೋಸ್ಕರವಾಗಿ ಅವರ ಎರಡು ವಿಷಯ ಇಟ್ಟು ಹೋಗ್ಯಾರ.
ಹಾ ಯಾವ್ರಿಪ್ಪ ಅವು?
ಯಾಕಡೆ ಹೋದ್ರಿ?
ಇಲ್ಲದಾರ್ರಿ. ಹಾ
ಮನುಷ್ಯ ಜನ್ಮಕ್ಕ ಬಂದ ಮೇಲೆ ಮುಖ್ಯವಾಗಿರತಕ್ಕಂಥ ಎರಡು ಸಾಧನಗಳುಂಟು
ಹಾ ಯಾವ್ರಿಪ್ಪ ಅವು?
ಜೀವನದೊಳಗ. ಮನುಷ್ಯ ಜನ್ಮಕ್ಕ ಏನ ಹಣ ಶ್ರೇಷ್ಠೋ ಅಥವಾ ಗುಣ ಶ್ರೇಷ್ಠೋ,
ಹಾ ಮತ್ರಿ? ಹೌದು.
ಹಿಂಗ ಎರಡು ವಿಷಯಗಳನ್ನ ಇಟ್ಟಾರ.
ಹಾ
ನಿಮ್ಮ ಪಾಳ್ಯದೊಳಗ ನೀವು ವಿಷಯ ಹಿಡ್ಕೊಂಡ ಮುಂದಿನವರಿಗೆ ಚಾನ್ಸ್ ಕೊಡಬೇಕು, ಪಾಳೆಕ್ ಪಾಳೆ ಮಾತಾಡ್ಕೋತ ಹೋಗ್ಬೇಕು ಅನ್ನುವಂತ ಮಾತನ್ನ ಹೇಳ್ಯಾರ.
ಮುಂದಿನವ್ರಿಗೆ ಚಾನ್ಸ ಹೌದು.
ದೈವ ಅಂದ್ರ ಒಂದು ದೇವರಿದ್ದಂಗ, ತಾವ ಎರಡೂ ಮಕ್ಕಳು ನಿಮ್ಮ ಮಕ್ಕಳಿದ್ದಂತೆ ಪುಣ್ಯಾತ್ಮರೇ.
ಹೌದ್ರಿ ಸರ.
ಇವತ್ತ ಹಣ ಮತ್ತು ಗುಣ ಅಂತಕ್ಕಂಥ ಎರಡು ವಿಷಯಗಳಲ್ಲಿ
ಹಾ
ನಮ್ಮ ಪಾಲಿಗೆ ಗುಣನೇ ಶ್ರೇಷ್ಠ ಅನ್ನುವಂತ ವಾದ ನಮ್ಮಲ್ಲಿ ಅದ.
ಯಾವ್ದ್ರಿಪ್ಪ? ವಾದ ಹೌದ್ರಿ ಸರ.
ಇನ್ನು ಹಣನೇ ಶ್ರೇಷ್ಠ ಅನ್ನುವಂತ ವಾದ ಕುಂಬಾರಿ ಮ್ಯಾಲಿಗೆ ಹೋಗ್ತದ.
ನಮ್ಮ ಹೌದು.
ಈ ನಮ್ಮ ಒಂದು ಅಲ್ಪ ಸೇವೆಯನ್ನು ಕಂಡು
ಹೌದು.
ಆನಂದ ಭರಿತರಾಗಿ
ಏನ್ ಮಾಡ್ಯಾರಿಪ್ಪ?
ಮಾಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಕೆರೂರ ನಮ್ಮ ಕಲ್ಲಪ್ಪಣ್ಣ ಬೆಳಗಿ ಅವರ ಮ್ಯಾಲಿನೊಳಗ ನಮ್ಮ ಜಕ್ಕಣ್ಣ ಬಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆ, ಒಂದು ಹೂವಿನ ಹಾರ, ಒಂದು ಪೇಟ, ಒಂದು ಶಾಲ ಸನ್ಮಾನ ಮಾಡಿ ಹೋಗಿದ್ದಾರೆ.
ಹೌದು. ಹೌದ್ರಿ ಸರ. ಹಾ ಹಾ ಹೌದು.
ಭಗವಂತ ಮಾಲಿಂಗರಾಯ ಅವರ ಮನೆಯಲ್ಲಿ ಆಯುಷ್ಯ ಆರೋಗ್ಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಸಂಘದ ವತಿಯಿಂದ ಬೇಡಿಕೊಂಡು ಅವರ ಕೊಟ್ಟಿರ್ತಕ್ಕಂಥ ಆಯಾರಿ ಹಾಗೂ ಶಾಲ ಮಾಲಿ ಒಂದು ಪೇಟ ಸನ್ಮಾನವನ್ನ ಸ್ವೀಕಾರ ಮಾಡ್ತಾ ಇದ್ದೇವೆ.
ಹೌದು.
ಇದು ನನಗಲ್ಲ, ಅದು ಮಹಿಮಾಪುರುಷ ಮಾಲಿಂಗರಾಯನಿಗೆ ಸಲ್ಲಿ ಅಂತ. ಅದೇ ತೆರನಾಗಿ ಎರಡು ಮೂರು ದಿವಸದ ಹಿಂದ ನಮ್ಮ ಊರಲ್ಲಿ ಒಂದು ಹೋಮದ ಕಾರ್ಯ, ರುದ್ರ ಪೂಜಾ, ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ, ಮುಚ್ಚುಂಡಿ ದರಿಕಾನ ಮತ್ತು ಜಕ್ಕಮ್ಮ ತಾಯಿದು ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಹೋಗಿರತಕ್ಕಂತ ಕೆರೂರ ಗ್ರಾಮದ ನಮ್ಮ ಕಾನಪ್ಪ ಒಡೆಯರ ಕೈಯಲ್ಲಿ ಶಿಕ್ಷಣ ಕಲ್ತಿರ್ತಕ್ಕಂಥ ನಮ್ಮ ರಂಜಾನ್ ಗುರೂಜಿ ಅವರು ಅವ್ರ ಸರ್ವ ಸದಸ್ಯರೆಲ್ಲರೂ ಕೂಡಿಕೊಂಡು ನನ್ನ ತಲೆ ಮೇಲೆ ಒಂದು ದೊಡ್ಡ ಭಾರ ಹೊರಿಸಿದ್ರಿ ಇವತ್ತ.
ಹೌದು. ಏನಾತ್ರಿಪ್ಪ? ಹಾ ಹೌದು. ಯಾರಿಪ್ಪ? ಹಾ ಹಾ ಏಹೇ
ಇವತ್ತಿನ ದಿವಸ ಈ ಊರಿಗೆ ಬಂದಾಗ ಆಶೀರ್ವಾದ ರೂಪವಾಗಿ ಒಂದ ಶಿಶ್ ಆಶೀರ್ವಾದದಿಂದ ಏನ್ ಮಾಡಿದ್ರು ಅಂತ ಕೇಳಿದ್ರೆ ಒಂದು ಶಾಲ, ಒಂದು ಮಾಲಿ ಹಾಗೂ ಇದೊಂದು ವಾಚ್ಯವನ್ನ ಕೈಯಲ್ಲಿ ಕಟ್ಟಿ ಎರಡು ನೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹಾ ಏನ್ ಮಾಡ್ಯಾರಿ? ಹಾ ಹೌದು ಹೌದ್ ಹೌದು.
ಅವರು ಹಣ ಕೊಟ್ಟದ್ದು ಮುಖ್ಯ ಅಲ್ಲ, ಮಾಲಿ ಹಾಕಿದ್ದು ಮುಖ್ಯ ಅಲ್ಲ, ಶಾಲ ಹೊಚ್ಚಿದ್ದು ಮುಖ್ಯ ಅಲ್ಲ. ಈ ವಾಚ್ ಅವ್ರ ಕೈಯಾಗ ಕಟ್ಟ್ಯಾರ ಅಂತಂದ್ರೆ ಇದು ಬಹಳ ಸೂಕ್ಷ್ಮದಿಂದ ನಾವು ತಿಳ್ಕೊಬೇಕಾಗ್ತದ.
ಮತ್ತೇನ್ರಿಪ್ಪ? ಏನ್ ತಿಳ್ಕೊಬೇಕಾಗಿದ್ರಿಪ್ಪ?
ಜೀವನದೊಳಗ ಏನ್ ಬೇಕಾದ್ರೂ ಸಾಧಿಸಬಹುದು ವಿನಃ ಸಮಯ ಸಾಧಿಸಾಕ ನಮಗಾಗುದಿಲ್ಲ.
ಹಾ ಹೌದು,
ಹೋದ ಸಮಯ ತಿರುಗಿ ಬರುದಿಲ್ಲಪ್ಪ.
ಹೊಟ್ಟೆ ಬರುದಿಲ್ರಿ
ಈ ಸಮಯಕ್ಕ ನೀವು ಮಹತ್ವ ಕೊಡ್ರಿ ಅಂತೇಳಿ ಎಚ್ಚರ ಮಾಡುವ ಸಲುವಾಗಿ ಇದೊಂದು ವಾಚ್ಯವನ್ನ ನಮ್ಮ ಗುರುಗಳು ಕಟ್ಟಿದ್ದಾರೆ.
ಅವರು. ಹೌದಾ?
ಅವರಿಗೂ ಕೂಡ ಅವರ ಪಾದಕ್ಕೂ ಕೂಡ ನಮ್ಮ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ, ಮಹಾಭಾರತದೊಳಗ
ಶರಣ ಹೇಳುತ್ತಾ ಹಾ
ಅರ್ಜುನ ಮತ್ತು ಕೃಷ್ಣ ಕೂಡಿ ಕುಳಿತಾಗ
ಏನ್ ಮಾಡಿದ್ರಿಪ್ಪ?
ಅರ್ಜುನ ಒಂದು ಮಾತನ್ನ ಕೇಳಿದ ಕೃಷ್ಣಗ,
ಏನತ್ತರಿಪ್ಪ ಅದು?
ಭಗವಂತ, ಜೀವನದೊಳಗ ನನಗೆ ಎಲ್ಲಾ ಪಾಠವನ್ನ ನೀನು ಕಲಿಸಿಕೊಟ್ಟಿ, ಆದ್ರೂ ಕೂಡ ಒಂದು ಮಹತ್ವ ನನಗ ತಿಳಿಲಿಲ್ಲ.
ಹಾ ಹೊಟ್ಟಿ ಕರೆ. ಹಾ ಹಾ ಯಾವ್ದ್ರಿಪ್ಪ ಅದು?
ಯಾವಾಗ ಸಿರ್ತಾನ ಬಂದದ ಬಂದದ ಅನ್ನುವಂತ ಹೌಸಿ ಒಳಗಿದ್ರ ಪಟ್ನ ಬಡತಾನ ಬರ್ತದ, ಇದು ಕಾರಣ ಏನ?
ಹಾ
ಮನೆತಾನದೊಳಗ ಸಂಸಾರ ಚಂದ ನಡೆದಾಗ ಹೆಂಡ್ರು ಮಕ್ಕಳು ತಾಯಿ ತಂದೆ ಎಲ್ಲಾರು ನಕ್ಕೋತಿರ್ತೀವು, ನಮಗ ಗುರ್ತಿರ್ಲಾರ್ದಂಗ ದುಃಖ ಬಂದು ಒಡ್ಡತಾನ ಯಾಕ?
ಹೌದು ಹೌದು.
ಇದಕ್ಕೆಲ್ಲ ಏನು ಕಾರಣ ಅಂತಂದಾಗ
ಅಂದಾಗ
ಒಂದೇ ವಾಕ್ಯದಲ್ಲಿ ಕೃಷ್ಣ ಪರಮಾತ್ಮ ಬರೆದ ತೋರಿಸ್ತಾನ, ಈ ಸಮಯ ಕಳೆದು ಹೋಗುತ್ತದೆ.
ಏನಂತಾರಿಪ್ಪ ಅದು? ಹಾ ಹೌದು, ನಮ್ಮದು ಹೊಂಟೈತ್ರಿಪ್ಪ ಈಗ.
ಅದು ಹೋಗುದ.
ಹ್ಮ್ ಮತ್ತ
ಸೂರ್ಯ ಉದಯ ಆಗ್ಯಾನ ಅಂತಂದ್ರ ಅವನ ನಿಲ್ಸಾಕ್ ಬರುದಿಲ್ಲ.
ಇಲ್ಲ,
ನಾವು ಹುಟ್ಟಿ ಬಂದೀವಿ ಅಂತಂದ್ರ ಆಯುಷ್ಯ ನಿಲ್ಲಂಗಿಲ್ಲ, ಅದು ಹೋಗುದೇ ಹೋಗುದು ಗಡಿಯಾರದೊಳಗಿನ ಮೂಲ ತಿರುಗಿದಂಗ.
ನಿಲ್ಲಂಗಿಲ್ಲ. ಹೌದ್ರಿ ಸರ.
ಯಾಕ ಸಮಯಕ್ಕೆ ಮಹತ್ವ ಕೊಡ್ಬೇಕಂದಾರ ಅಂತಂದ್ರ, ನಾವು ಬರುವಂತ ದಾರಿಯನ್ನ ಕಾಯ್ಕೋತ ಇಟ್ಟ ಜನ ಎಲ್ಲ ನೀವು ಕೂತಿರಲ್ಲ, ನಿಮಗ ನಾವು ಮಹತ್ವ ಕೊಡ್ಬೇಕಾಗ್ಯದ, ನಾವು ಕಾರ್ಯಕ್ರಮಕ್ಕೆ ಸಮಯ ಮಹತ್ವ ಕೊಡ್ಬೇಕಾಗ್ಯದ.
ಯಾಕ್ರಿಪ್ಪ ಅದು? ಹಾ ಹೌದು.
ಈ ಸೂಚನೆಯನ್ನ ಶಿಶು ಮಕ್ಕಳಿಗೆ ಅವರ ಆಶೀರ್ವಾದ ರೂಪವಾಗಿ ನಿನ್ನ ಕೈಯಾಗ ಗಡಿಯಾಳ ಇತ್ತಂದ್ರೆ ಇಂಥವ್ರು ಒಂದ ನಿನಗ ಬೋಧನೆ ಮಾಡ್ಯಾರ ಅನ್ನುವಂತ ವಾಕ್ಯ ಅವತ್ತು ನಮ್ಮ ತಲೆ ಒಳಗೆ ಇರ್ಲಿ ಅಂತ ಹೇಳಿ ಕೊಟ್ಟಾರ.
ಹಾ ಹಾ
ಇದರ ಅರ್ಥ ಇದು.
ಹೌದು ಹೌದ್ರಿ ಸರ್, ಹೌದು ಹೌದು.
ಅಂತ ಒಂದ ಗುರು ಹಿರಿಯರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ, ಇನ್ನ ಕೆರೂರು ಗ್ರಾಮದ ಒಂದ ಹರ್ಯಾಣ ಸಿದ್ದೇಶ್ವರ ಟೆಸ್ಟ್ ಕಮಿಟಿಯ ಹಿರಿಯರಾಗಿರ್ತಕ್ಕಂಥವ್ರು ನಮ್ಮ ಅಣ್ಣನ ಸ್ವರೂಪಿಗಳು ನಿಂಗಪ್ಪಣ್ಣವರು, ಅವರಿಗೆ ನಮಗ ಬಹಳ ಒಡನಾಟ.
ಹಾ ಹೇಳಿ. ಏನ್? ಹೌದು ಹೌದು. ಹಾ ಹಾ ಹಾ.
ಆದ್ರೂ ಕೂಡ ಈ ವಾರದಾಗ ಅವರಲ್ಲಿ ಒಂದು ಅಪೇಕ್ಷೆ ಬಂದದ.
ಏನ್ರಿಪ್ಪ ಅದು?
ಅರವತ್ತು ವರ್ಷದ ಪರ್ಯಂತರವಾಗಿ ನಾ ಹಡಕೆ ಮಾಡ್ಕೋತ ಬನ್ನಿ, ನಂದೊಂದು ಅಪೇಕ್ಷೆ ಅದ.
ಹಾ. ಏನ್ರಿಪ್ಪ ಅದು?
ನಿನ್ನ ಸಲ ಒಂದು ನಿನ್ನ ಜೊತೆ ಒಂದು ಸಲ ನಾ ಚಡ್ಡಿ ಹಾಕ್ಬೇಕಾಗ್ಯದ.
ಹೌದಾ?
ನಿನ್ನ ಜೊತೆ ನಾ ಒಂದು ಸಲ ಒಮ್ಮೆ ಒಂದ್ ರಾತ್ರಿ ನಾ ಹಾಡ್ಬೇಕಾಗ್ಯದ ಅಂತಂದಾಗ ಯಾಕ ಅಂತ ಕೇಳಿದ್ರ ಅವನ ವಿದ್ಯಾ ಅವ್ರ ಮಕ್ಕಳಿಗೂ ಕಸ್ಕೋದಾಗಿಲ್ಲ.
ಹಾ ಹಾ. ಹಾ. ಆಗಿಲ್ಲ ಆಗಿಲ್ಲ.
ಒಂದ್ ರಾತ್ರಿ ಅಲ್ಲ, ನಮ್ಮ ಅಣ್ಣನ ಜೊತೆ ಮೂರು ತಾಸು ಕಾರ್ಯಕ್ರಮ ಆದ್ರ ಅವನ ಅರವತ್ತು ವರ್ಷದ ಪರ್ಯಂತರ ವಿದ್ಯೆ ಅಲ್ಲ ನಾ ಕಸ್ಕೋತೀನಿ ಅಂತೇಳಿ ಹರ್ಯಾಣ ಸಿದ್ಧನ ಸಾಕ್ಷಿಯಾಗಿ ಹೇಳ್ತೀನಿ.
ಹಾ.
ಯಾಕ ಅಂತ ಕೇಳಿದ್ರ ಅಣ್ಣ ತಮ್ಮನ ಕದನ ಅದು ಬಾಂಧವ್ಯದ ಕದನ, ಗರ್ವಿನ ಕದನ ಅಲ್ಲದು.
ಯಾಕ್ರಿಪ್ಪ ಅದು? ಹಾ. ಹೌದ್ರಿಪ್ಪ. ಅಲ್ಲ.
ಅವರ ಮನಸ್ಸಿನೊಳಗೆ ಯಾವಾಗ ಇಂಥದೊಂದು ಅಪೇಕ್ಷೆ ಬಂದದ ಅಂತಂದ್ರ ಸೋಲು ಗೆಲುವು ಅನ್ನತಕ್ಕಂಥದ್ದು ಒಂದು ನಾಣ್ಯದ ಎರಡು ಮುಖ.
ಈಡೇರ್ಸಿನ್ರಪ್ಪ. ಹೌದು.
ಅದು ಡಬ್ಬು ಬೀಳಬಹುದು ಅಥವಾ ಚಿತ್ತು ಬೀಳಬಹುದು.
ಇಬ್ರು ಕಾರ್ಯಕ್ಕೆ ಪೈಲ್ವಾನ್ರ ಕುಸ್ತ್ಯಾಗ ಕೊಳ ಹೋಗಿರ್ತಾರ.
ಆದ್ರೂ ಕೂಡ ಚಿತ್ತ ಬಿದ್ರು ಅದು ನನ್ನ ತಾಯಿ ತಂದೆ ಮನೆಗೆ ಹೋಗ್ತದ, ಡಬ್ಬು ಬಿದ್ರು ಅದು ನನ್ನ ತಾಯಿ ತಂದೆ ಮನೆಗೆ ಹೋಗ್ತದ.
ಹೌದು. ಹೌದು.
ನಮ್ಮ ಅಣ್ಣ ಗೆದ್ರು ಕೂಡ ಅದು ನನ್ನ ತಾಯಿ ತಂದೆಗೆ ಬಾಂಧ ಅದು ಶೋಭೆ, ತಮ್ಮ ಗೆದ್ರು ಕೂಡ ಅದು ನನ್ನ ತಾಯಿ ತಂದೆಗೆ ಶೋಭೆ.
ಹೌದ್.
ಅವ್ರಿಗೂ ಅಲ್ಲ ನನಗೂ ಅಲ್ಲದು.
ಏ ಇದು ಬಿದ್ದಾಕೊಂದು ಬಳಿಕಾಯಿ ಗೆದ್ದಾಕೊಂದು ಬಳಿಕಾಯಿ ಆಯ್ತಲ್ರಿ ಅದು.
ಹಂಗ ಅಂತ ನಮ್ಮ ಹಿರಿಯ ಅಣ್ಣನ ಸ್ವರೂಪಿಗಳು.
ಹೌದು. ಹಾ.
ನಮ್ಮ ಒಡೆಯರು ನನಗೆ ಫೋನ್ ಹಚ್ಚಿ ಭಂಡಾರ ಕೊಡುವಾಗ ಏನಾದರೂ ಮಾತಾಡ್ರಿ ಅಂತಂದ್ರು. ಕೆರೂರು ಊರ ನಾ ಎಂದೂ ನನ್ನ ಜೀವನದೊಳಗೆ ಮಾತಾಡಲ್ಲ, ನೀವೇನು ಮಾತಾಡಿ ವಿಚಾರ ಮಾಡ್ತೀರಿ ಮಾಡ್ರಿ ಅಂತ ಭಂಡಾರ ಹಿಡ್ಕೊಂಡು ತಮ್ಮ ಊರಿಗೆ ಬಂದಿದ್ದೀನಿ.
ಹತ್ ಹಾ.
ಈ ಜಾತ್ರೆಗೆ ನಾನು ಎರಡನೇ ಬಾರಿ ಬರೋದು. ಲಮಾನಟ್ಟಿ ಅವರ ನಾವು ಒಮ್ಮೆ ಕಾರ್ಯಕ್ರಮ ಮಾಡೀವಿ, ಇದು ಎರಡನೇ ಬಾರಿ ಈ ಸ್ಟೇಜ್ ನನಗೆ ಅಮೋಘ ಸಿದ್ದೇಶ್ವರ ಒದಗಿಸಿ ಕೊಟ್ಟಿದ್ದಾರೆ.
ಹೌದ್. ನಿಮಗೆ ಹೆಚ್ಚು ಕಡಿಮೆ ಕೊಡ್ಲಿಕ್ಕೆ ನಮಗ್ ಕಡಿಮೆ ಕೊಡ್ಬೇಡ್ರಿ ನೀವು ಹರಿಯಾಗಿರ್.
ಇಲ್ಲ ಇಲ್ಲ ಕೊಡ್ತಾರ, ನನ್ನ ಪಾಲಿನಾಗಿಂದ್ರೆ ಕೊಡ್ತಾನೆ ಮನ್ಯಾಗ ಹೋಗ್ಕರೆ.
ಹಾ. ಹ್ಮ್.
ಇಲ್ಲಿ ಮಾನ್ಯತೆ ಕೊಡ್ಬೇಕಾಗ್ಯದ.
ಹೌದು.
ಜೀವನದೊಳಗ ಒಮ್ಮೆ ಸಿಕ್ಕ ಸ್ಥಾನ ಇನ್ನೊಂದು ಸಲ ಸಿಗುದಿಲ್ಲ, ಇದನ್ನ ತಿಳ್ಕೊಬೇಕಾಗ್ಯದ.
ಹ್ಮ್ ನಮ್ ಹೌದು. ತಿಳ್ಕೊಬೇಕಾಗಿದ್ರಿಪ್ಪ.
ಇವತ್ತಿನ ದಿವಸ ಗುಣ ಮತ್ತು ಹಣ,
ಹೌದು. ಸಾವಕಾಶ ನೀವು ಬಿದ್ದಿರಿಪ್ಪ ನಮ್ಮ್ಯಾಗ ಬೀಳ್ರಿ ತೆಳಗ ಆದ್ರೆ ಹಿಡಿದು.
ಗುಣ ಮತ್ತು
ಹಾ. ಹೌದು.
ಅವರು ಮನಸ್ಸಿಗೆ ಹಚ್ಕೊಂಡಾರ, ಹಚ್ಕೊಳ್ಳುವಂತದಲ್ಲದು.
ಹಾ. ಅಲ್ಲ ಅಲ್ಲ.
ಯಾಕ ಅಂತ ಕೇಳಿದ್ರ ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು ಸರ್ವಜ್ಞ ಅಂತ ಸರ್ವಜ್ಞ ಕವಿ ಹೇಳ್ಯಾನ.
ಹೌದು. ಸಾರಿ ಸಾರಿ ಹೇಳ್ಯಾರಿಪ್ಪ.
ಹಾ, ಅದಕ್ಕ ಇವತ್ತಿನ ದಿವಸ ಒಳ್ಳೆಯ ಒಂದ ಕಾರ್ಯಕ್ರಮ ನಡೀತದ.
ಹೌದು.
ಗುಣ ಅನ್ನತಕ್ಕಂಥ ಪಾಲ ನಮಗ ಬಂದದ, ಹಣ ಅನ್ನುವಂತ ಪಾಲ
ನಮಗಿದ ನಮ್ಮ ಸರಿಜೋಡಿ ಕಲಾ.
pintu mastar ಹೋಗ್ಯದ.
ಹೌದ್ರಿಪ್ಪ.
ಜೀವನದೊಳಗ ಹಣ ಯಾವಾಗ ಬೇಕಾದಾಗ ಗಳಿಸಬಹುದು,
ಹೌದು.
ಖರೆ ಗುಣ ಗಳಿಸಬೇಕಾದ್ರ ಬಾಳ ದಿವಸ ಬೇಕು.
ಹಾ ಹೌದು. ಮೊನ್ನೆ ಬೆಂಗಳೂರಾಗ ಒಂದು ಕೋಟಿ ಗಟ್ಲೆ ಹಣ ಗಳಿಸ್ಯಾರ ಐದೇ ನಿಮಿಷನಾಗ ಬ್ಯಾಂಕ್.
ಯಾಕ ಅಂತ ಕೇಳ್ರಿ, ಭಗವಂತ ಮನಸ್ಸು ಮಾಡಿದ ಅಂತಂದ್ರ ಕಣ್ಣ ಮುಚ್ಚಿ ಕಣ್ಣ ತೆಗಿಗೂಡ್ದ ನೀ ಬ್ಯಾಡ ಅಂದ್ರು ನಿನ್ನ ಮನಿ ಬೆಳಕಿಂಡಾಗಿಂದ ಸುರುತಾನ.
ಯಾಕ್ರಿಪ್ಪ? ಹಾ ನೋಡ್ರಿಪ್ಪ.
ಖರೆ ಯಾವಾಗ ದುಬ್ಬದಾಗ ಒದ್ದ ಕಸ್ಕೋತಾನ ಗೊತ್ತಾಗೋದಿಲ್ಲ.
ಹಾ ಅದನ್ನು ಮಾಡ್ಯಾನ.
ಆದ್ರ ಜೀವನದೊಳಗ ಒಬ್ಬ ಮನುಷ್ಯನ ನಾವು ಗೆಲ್ಲಬೇಕಾದ್ರ, ಅವನ ಮನಸ್ಸನ್ನ ನಾವು ಗೆಲ್ಲಬೇಕಾದ್ರ ನಮ್ಮ ಗುಣನೇ ಕಾರಣ,
ಹೌದು ಹೌದು ಹೌದು
ನಮ್ಮ ಗುಣನೇ ಕಾರಣ.
ಹೌದ್ರಿಪ್ಪ.
ಗುಣದಿಂದ ಯಾರ್ಯಾರ ಜೀವನ ಸ್ವಾರ್ಥ ಕಾಯ್ತು.
ಹಾ
ರಾಮಾಯಣ ಮಹಾಭಾರತ ಹಾಲ ಮತ ಹದಿನೆಂಟು ಜನರಲ್ದೊಳಗ ತಮ್ಮ ಮುಂದೆ ಆಧಾರ ಸಮೇತವಾಗಿ ಮುಂದಿನ ಪಾಳ್ಯಕ್ಕ ನಾನು ಗುಣದ ಬದ್ದಲು ಮಾತಾಡ್ತೀನಿ.
ಹೌದು. ಹಾ
ಹಣದ ಬದ್ದಲು ಎಲ್ಲಿ ಪೀಠಿಕ ಹಚ್ಕೊಂಡು Alagi pintu mastar ಮಾತಾಡ್ತಾನೆ ಮಾತಾಡ್ಲಿ.
ಹೌದ್
ಈ ಪಾಳ್ಯದೊಳಗ ಪಿಂಟು ಮಾಸ್ತರ್ಗ ಹಾಲ ಮತದಲ್ಲಿ ಅಮೋಘ ಸಿದ್ಧನ ಸಂತತಿ ಒಳಗ ಅಡಕವಾಗಿರತಕ್ಕಂತ ಒಂದು ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರ, ಅಮೋಘ ಸಿದ್ಧ ಮುತ್ಯಾನು ಏಳು ಅವತಾರಗಳು.
ಹೌದು. ಏನ್ರಿಪ್ಪ ಅದು? ಹೌದು.
ಏಳು ಅವತಾರಗಳಲ್ಲಿ ರೋಮೇಶ ಋಷಿ ಅವತಾರ,
ಮೂರನೇ ಅವತಾರ.
ಅದು ಆರನೇದರೆ ಆಗ್ಲಿ.
ಹಾ
ರೋಮೇಶ ಋಷಿ ಅವತಾರ, ರೋಮೇಶ ಋಷಿ ಅವತಾರ ಅಮೋಘ ಸಿದ್ಧ ತಾಳೆ ಬಂದಾಗ ಅವ ತಮ್ಮ, ಅವಗೊಬ್ಬ ತಮ್ಮಿದ್ದ, ಅವನ ಹೆಸರೇನು, ಅವರ ಅಪ್ಪನ ಹೆಸರೇನು, ಅವರ ತಮ್ಮನ ಸಲುವಾಗಿ ಅವರ ಅಪ್ಪ ಒಂದು ಸೃಷ್ಟಿ ನಿರ್ಮಾಣ ಮಾಡ್ಯಾನ.
ಹೌದು ಹೌದು. ಹಾ ಹಾ
ಸದ್ಯ ಈ ಭೂಮಂಡಲದಾಗ ನೋಡಾಕ್ ಸಿಗ್ತದ.
ಹೌದ್
ಅದು ಯಾವ ಸೃಷ್ಟಿ ನಿರ್ಮಾಣ ಮಾಡ್ಯಾನ, ಅದು ಯಾವ ಯುಗದಾಗ ಅನ್ನತಕ್ಕಂಥ ಅಡಕವಾಗಿರ್ತಕ್ಕಂಥ ವಿಷಯ Alagi ಪಿಂಟು ಮಾಸ್ತರ್ಗ. ಮುಂದಿನ ಪಾಳ್ಯಕ್ಕೆ ನಮಗೆ ಏನು ಕೇಳ್ತಾರ, ನನಗ ಗುರ್ತಿದ್ರ ಗುರ್ತೈತಿ ಅಂತ ಹೇಳ್ತೀನಿ, ಇಲ್ಲ ಅಂತಂದ್ರ ನನಗೆ ಬರಲ್ ಪಿಂಟು ಮಾಸ್ತರ ನೀ ಹೇಳತ್ ಹೇಳ್ತೀನಿ.
ಹಾ ಹೌದು.
ಬಾಳ ಮಾತನಾಡಲಾರದೆ ಮಾತವೇ ಮೌನ ತಿಳ್ಕೊಂಡು ಇವತ್ತಿನ ದಿವಸ ಇದೇ ಇದು ನುಡಿಕೆ ಅಲ್ಲಿ ಹಾಡಿ ಸರಜೋಡಿ ಕಲಾವಂತರಿಗೆ ಚಾನ್ಸ್ ಹೋಗ್ತದ.
ಹಾ
ದಯವಿಟ್ಟು ಇವತ್ತಿನ ದಿವಸ ನನ್ನ ತಾಯಂದಿರೇ, ಅಕ್ಕ ತಂಗಿಯರೇ, ಗುರು ಹಿರಿಯರೇ, ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳ್ಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಹಾ.